ಹಾಯ್ ಹಲೋ ಫ್ರೆಂಡ್, ಬನ್ನಿ ಫ್ರೆಂಡ್, ಇವತ್ತು ಇದ್ಕಿದ ಬೇಳೆಯಿಂದ ಅಕ್ಕಿ ರೊಟ್ಟಿ ಮಾಡೋಣ, ಮಸಾಲ ಅಕ್ಕಿ ರೊಟ್ಟಿ. ಅದಕ್ಕೆ ಏನೇನು ಬೇಕಂದರೆ ಅವರೆಬೇಳೆ, ಬಿಳಿ ಎಳ್ಳು, ಇದ್ಕಿದ ಅವರೆ ಹಾಗೆ ತೆಂಗಿನಕಾಯಿ ತುರಿ ಫ್ರೆಶ್ ಆಗಿರೋದು, ಈರುಳ್ಳಿ ಒಂದು, ಕೊತ್ತಂಬರಿ ಸ್ವಲ್ಪ, ಕರಿಬೇವು, ಹಾಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಈಗ ನಾನು ಒಂದು ಸ್ಟವ್ ಮೇಲೆ ನೋಡಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ರೊಟ್ಟಿ ಬೇಕು ಅದ್ರ ಮೇಲೆ ನೋಡಿಕೊಂಡು ಇದ್ಕಿದ ಬೇಳೆ ತೊಗೊಳ್ಳಿ. ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಬನ್ನಿ ಫ್ರೆಂಡ್. ಈಗ ನೋಡಿ, ಈಗ ನಾನು ಒಂದು ಬಾಣಲೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಬಾಣಲೆ ಇಟ್ಟು ಸ್ಟವ್ ಹಚ್ಚಿ ಈಗ ನಾನು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಈರುಳ್ಳಿ ಫ್ರೈ ಆಗಬೇಕು, ಈರುಳ್ಳಿ ಸ್ವಲ್ಪ ಬೇಳೆನೂ ಕೂಡ ಫ್ರೈ ಆಗಬೇಕು. ಹಾಗಾಗಿ ನೋಡಿ ಇವಾಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಎಲ್ಲ ಆದಮೇಲೆ ಸಾಸಿವೆ ಹಾಕಿ, ಸಾರಿ ಸಾಸಿವೆ ಬೇಡ, ಜೀರಿಗೆ ಹಾಕಿ. ಸಾಸಿವೆ ಬೇಕಂದರೆ ಹಾಕ್ಕೊಳ್ಳಿ, ನಾನು ಜೀರಿಗೆ ಹಾಕಿದೆ, ಒಂದು ಅರ್ಧ ಸ್ಪೂನ್ ಜೀರಿಗೆ. ಹಾಗೆ ನಾವು ಹೆಚ್ಚಿಟ್ಕೊಂಡಿರ್ತೀವಲ್ಲ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಈಗ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಎಣ್ಣೆನಲ್ಲಿ ಫ್ರೈ ಮಾಡಿದ್ರೆ ಏನಲ್ಲಿ ಖಾರ ಏನಿರಲ್ಲ. ಹಸಿಮೆಣ್ಸಿನ್ಕಾಯಿ ಹಾಗೆ ಕರಿಬೇವಿನ ಸೊಪ್ಪು ಹೆಚ್ಚಿಟ್ಕೊಂಡಿರೋದು, ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದಮೇಲೆ, ತುಂಬ ಏನು ಮೆತ್ತಗಾಗಬೇಕಾಗಿಲ್ಲ. ಈಗ ನಾವು ಇಕ್ಕಿಟ್ಕೊಂಡಿರೋ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿರೋ ಅವರೆಬೇಳೆ, ಇಕ್ಕಿದ ಬೇಳೆ ಹಾಕ್ಕೊಳ್ಳೋಣ. ಇಕ್ಕಿದ ಬೇಳೆನೂ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಹುರಿಯೋಣ. ಅದಾದ ನಂತರ ನಾವು ಮಿಕ್ಕಿದ್ದೆಲ್ಲ ಹಾಕ್ಕೊಳ್ಳೋಣ, ಉಳಿದಿರೋ ಇಂಗ್ರೀಡಿಯೆಂಟ್ಸು. ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಏಕೆಂದರೆ ಬೇಳೆಗೆ ಸಾ ಉಪ್ಪು ಹಿಡೀಲಿ ಅಂತ ಹಾಕ್ತಾಯಿದ್ದೀನಿ, ಬೇಳೆಗೆ ಈರುಳ್ಳಿಗೆ. ಆಮೇಲೆ ಹಾಕ್ಕೊಳ್ಳೋಣ. ನೋಡಿ ಇವಾಗ ನಾನು ಬಿಳಿ ಎಳ್ಳು ಈ ಲೋಟದಲ್ಲಿ ನಾನು ನೀರು, ನಾನೊಂದು ಮೂರು ಗ್ಲಾಸ್ ನೀರು ಹಾಕ್ತೀನಿ. ನಿಮಗೆ ಕ್ವಾಂಟಿಟಿ ನೋಡ್ಕೊಂಡು ಮಾಡ್ಕೊಳ್ಳಿ ನೀವು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಅದು ಚೆನ್ನಾಗಿ ಸ್ವಲ್ಪ ಕುದಿ ಬರಲಿ. ಬೇಳೆ ಮತ್ತು ಈರುಳ್ಳಿ ಅರ್ಧಂಬರ್ಧ ಬೇಯಲಿ. ಬರೀ ಈರುಳ್ಳಿ, ಕ್ಯಾರೆಟ್ ತುರಿ ಈ ಥರ ಎಲ್ಲ ಹಾಕಿ ಮಾಡೋದಾದರೆ ಹಾಗೆ ಡೈರೆಕ್ಟಾಗಿ ಕಲಿಸ್ಕೋಬೋದು. ಇದ್ಕಿದ ಬೇಳೆ ಹಾಕೋದ್ರಿಂದ ಸ್ವಲ್ಪ ಮೆತ್ತಗಾಗಬೇಕು ಇದ್ಕಿದ ಬೇಳೆ, ಇಲ್ಲಾಂದರೆ ರೊಟ್ಟಿ ಜೊತೆ ಬೇಯಲ್ಲ ಅದು. ನೋಡಿ ಇವಾಗ ಬಿಳಿ ಎಳ್ಳು ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ರುಚಿ ಚೆನ್ನಾಗಿರುತ್ತೆ. ಬಿಳಿ ಎಳ್ಳು ಹಾಕಿದ ನಂತರ ಫ್ರೆಶ್ ತೆಂಗಿನಕಾಯಿ ತುರಿ ತುರಿದಿಟ್ಕೊಂಡಿದ್ದೆ, ಅದನ್ನು ಒಂದು ದೊಡ್ಡ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಹಾಕಿದ ನಂತರ ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಸ್ಟವ್ ಇದು ಸ್ಟವ್ ಆಮೇಲೆ ಆಫ್ ಮಾಡೋಣ. ಇನ್ನೊಂದು ಸ್ವಲ್ಪ ಕುದೀಲಿ. ಚೆನ್ನಾಗಿ ಕುದ್ದ ನಂತರ ಇದಕ್ಕೆ ಎಷ್ಟು ಅಕ್ಕಿ ಹಿಟ್ಟು ಹಿಡಿಯುತ್ತೋ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ಒಂದು ಐದು ಟೇಬಲ್ ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟು ಹಾಕಿದೆ ಮೂರು ಗ್ಲಾಸ್ ನೀರಿಗೆ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ ನೋಡಿ. ಸ್ಟವ್ ಆಫ್ ಮಾಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬರೋಣ ಬನ್ನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗೆಲ್ಲ ಹೊಂದ್ಕೋಬೇಕು ನಮ್ಮ ಅಕ್ಕಿ ಹಿಟ್ಟಿನ ಜೊತೆ. ನಾವು ಹಾಕಿರೋ ಇದ್ಕಿದ ಬೇಳೆ, ಈರುಳ್ಳಿ ಎಲ್ಲ ನೋಡಿ ಚೆನ್ನಾಗಿ ಹೊಂದ್ಕೊಂಡಿದೆ. ಇವಾಗ ಸ್ವಲ್ಪ ಬಿಸಿ ಇದೆ, ಆಮೇಲೆ ನಾದ್ಕೊಳ್ಳೋಣ. ಇವಾಗ ಕೆಳಗೆ ಇಟ್ಕೊಂಬಿಡ್ತೀನಿ ನೋಡಿ. ಇವಾಗ ತಣ್ಣಗಾಗಿದೆ ನೋಡಿ, ಇನ್ನೂ ಬಿಸಿ ಇದೆ. ಇನ್ನೊಂದು ಸ್ವಲ್ಪ ತಣ್ಣಗಾದ ಮೇಲೆ ನೀವು ನಾದೋದಾದರೆ ನಾದ್ಕೋಬೋದು. ನನಗೆ ಬಿಸಿ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಾದ್ಕೋತೀನಿ ನಾನು. ನೋಡಿ, ಈಗ ಈಗ ಬರಬೇಕು ಉಂಡೆ. ಈ ಅದಕ್ಕಿದ್ದರೆ ತುಂಬ ಚೆನ್ನಾಗಿ ರೊಟ್ಟಿ ತಟ್ಟಕ್ಕೆ ಬರುತ್ತೆ ನೋಡಿ. ಇವಾಗೆಲ್ಲ ತಣ್ಣಗಾಗಿದೆ. ಬನ್ನಿ ಕೈನೆಲ್ಲ ಚೆನ್ನಾಗಿ ನಾದ್ಕೊಳ್ಳೋಣ. ಸ್ಪೂನ್ ತೆಗೆದು ಸೈಡ್ಗೆ ಇಟ್ಬಿಡೋಣ. ಚೆನ್ನಾಗಿ ನಾದಿ ಎಷ್ಟು ತೆಳು ಬೇಕೋ ಸ್ವಲ್ಪ ಕೈಗೆ ಅಂಟ್ಕೊಳ್ಳುತ್ತೆ ಅನಿಸಿದ್ರೆ ಒಂಚೂರು ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಹಚ್ಕೊಂಡು ಸಾಫ್ಟ್ ಆಗೋವರೆಗೂ ಹಿಟ್ಟು ಮುದ್ದೆ ಹಿಟ್ಟಿಂದು ಇದು ನಾದ್ಕೊಳ್ಳಿ. ಅಕ್ಕಿ ಹಿಟ್ಟಿನ ಮುದ್ದೆ ಸಾಫ್ಟ್ ಆಗಬೇಕು ನೋಡಿ. ಈ ರತ್ ಈ ರೀತಿ ನಮಗೆ ಉಂಡೆ ಕಟ್ಟೋ ಹದಕ್ಕೆ ಬರೋ ಹಾಗೆ ನೀವು ಅಕ್ಕಿ ಹಿಟ್ಟು ಹಾಕ್ಕೊಂಡು ನಾದಬೇಕು. ಅಕಸ್ಮಾತ್ ತೆಳುವಾಯ್ತಂದರೆ ಅಕ್ಕಿ ಹಿಟ್ಟು ಮತ್ತೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ಎಲ್ಲ ಉಂಡೆ ಕಟ್ಟಿಡ್ತಾ ಇದ್ದೀನಿ ನಾನು. ನಾನು ಮಾಡಿರೋ ಕ್ವಾಂಟಿಟಿಲಿ ಎಂಟರಿಂದ ಒಂಬತ್ತು ರೊಟ್ಟಿ ಆಯಿತು. ಚೆನ್ನಾಗಿತ್ತು ರುಚಿ ಅಂತೂ. ಇದಕ್ಕೆ ನಾವೆಲ್ಲ ಹಾಕಿರೋದ್ರಿಂದ ಇದಕ್ಕೆ ಚಟ್ನಿ ಏನು ಬೇಡ, ತುಪ್ಪ ಇದ್ದರೆ ಸಾಕು, ಇಲ್ಲ ಹಾಗೇನೂ ಕೂಡ ತಿನ್ಬೋದು. ನೋಡಿ, ಎಲ್ಲ ಆಗಿದೆ. ಈಗ ನಾನು ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಈ ಹಾಳೆ ಮೇಲೆ ತೊಟ್ಕೋತೀನಿ. ಇದು ಹೋಳಿಗೆ ಶೀಟ್ ಅಂತ ಇದ್ರ ಮೇಲೆ ತೊಟ್ಕೋತೀನಿ ನಾನು. ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ ಆಗಲೇ ಆಲ್ರೆಡಿ. ನೋಡಿ, ಇವಾಗ ತಟ್ತಾ ಇದ್ದೀನಿ. ಕೈನಲ್ಲೇ ತೊಟ್ಕೊಳ್ಳಿ. ಚೆನ್ನಾಗಿ ಎಷ್ಟು ತೆಳು ಬೇಕೋ ಅಷ್ಟು. ನಿಮಗೆ ಲಟ್ಟಣಿಗೆಯಿಂದ ಲಟ್ಟಿಸ್ಬೇಕು ಅಂದರೂ ಲಟ್ಟಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇದನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ನೀಟಾಗಿ ತಟ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ತಟ್ಟಿದಾಗಿದೆ. ಹೆಂಚು ಕೂಡ ಬಿಸಿ ಆಗಿದೆ. ಈಗ ಇದನ್ನು ಡೈರೆಕ್ಟಾಗಿ ಹೆಂಚು ಮೇಲೆ ಹಾಕ್ಬಿಡೋಣ, ಏನಾಗಲ್ಲ ಶೀಟು.
ನಾನು ಆಗಲೇ ತೊಗೊಂಡು ತ್ರೀ ಇಯರ್ಸ್ ಆಗಿದೆ, ತ್ರೀ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಏನು ಒಂದು ಸ್ವಲ್ಪ ಕೂಡ ಏನೂ ಆಗಿಲ್ಲ. ಹಾಕಿ ಸ್ವಲ್ಪ ಈ ರೀತಿ ಮೇಲೆ ಪ್ರೆಸ್ ಮಾಡಿ ನೀಟಾಗಿ ತೆಗೆದ್ರೆ ಬಂದ್ಬಿಡುತ್ತೆ ನೋಡಿ ಹೀಗೆ ಅಷ್ಟೇ. ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂತು, ಎಷ್ಟು ತೆಳುವಾಗಿದೆ ಗೊತ್ತಾ ರೊಟ್ಟಿ. ಅದ್ರ ಮೇಲೆ ನಿಮಗೆ ಎಣ್ಣೆ ಬೇಕಾ ತುಪ್ಪ ಬೇಕಾ ಹಾಕಿ ಬೇಯಿಸ್ಕೋಬೋದು. ನಾನು ಎಣ್ಣೆನೇ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಬನ್ನಿ ಇನ್ನೊಂದು ತೊಟ್ಕೊಂಬಂದ್ಬಿಡೋಣ. ಇನ್ನೊಂದು ಅದೇ ರೀತಿ ಮಾಡ್ಕೊಂಡು ಬಂದು ಬಂದುಬಿಡೋಣ ಬನ್ನಿ. ಅಷ್ಟರಲ್ಲಿ ಇದು ಬೇಯುತ್ತೆ. ನಾನು ತೊಟ್ಕೋತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ನನ್ನ ರೆಸಿಪಿ ಹೇಗಿತ್ತಂತ ಕಮೆಂಟ್ ಮೂಲಕ ಬರ್ದು ತಿಳಿಸೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಫ್ರೆಂಡ್, ನಿಮ್ಮ ಲೈಕ್ ಅತಿ ಮುಖ್ಯ ನನಗೆ. ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಎಷ್ಟೋ ಜನ ವಿಡಿಯೋ ನೋಡ್ತೀರಾ, ಲೈಕ್ ಕೊಡಲ್ಲ. ಪ್ಲೀಸ್ ಪ್ಲೀಸ್ ಲೈಕ್ ಕೊಡಿ. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ಹಾಲಂತ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ನಿಮಗೆ ಮುಂಚೆನೇ ಬಂದು ತಲುಪಿಸು ತಲುಪುತ್ತೆ. ನನ್ನ ವಿಡಿಯೋ ನೀವು ಮೊದಲೇ ನೋಡ್ಬೋದು. ನೋಡಿ ಇವಾಗ ತುಂಬ ತೆಳುವಿರೋದ್ರಿಂದ ಸ್ವಲ್ಪ ಹುಷಾರಾಗಿ ಉಲ್ಟಾ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ತೆಳುವು ಬೇಕೋ ನಿಮಗೆ ದಪ್ಪ ಬೇಕೋ ಮಾಡ್ಕೋಬೋದು. ರೊಟ್ಟಿ ಉಲ್ಟಾ ಮಾಡಿದ್ದೀನಿ ಈಗ. ಬೇಯಲಿ, ಸ್ವಲ್ಪ ಲೇಟಾಗಿ ಬೇಯುತ್ತೆ, ಟೈಮ್ ತೊಗೊಳುತ್ತೆ ಬೇಯೋಕ್ಕೆ. ನೋಡಿ ಈಗ ಆಯಿತು. ಬನ್ನಿ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಸರ್ವ್ ಮಾಡ್ಕೊಂಡಾಗಿದೆ. ಇನ್ನೊಂದು ಹಾಕೋಣ ಬನ್ನಿ. ಇವಾಗ ಅದನ್ನು ಹಾಕಿ ಚೆನ್ನಾಗಿ ಎಣ್ಣೆ ಹಾಕಿ ಅದನ್ನು ಬೇಯಿಸ್ಕೊಂಬಿಡೋಣ. ಈಗ ಸುತ್ತಲೂ ಎಣ್ಣೆ ಹಾಕಿ ಸ್ವಲ್ಪ ಚೆನ್ನಾಗಿ ಗರಿಗರಿಯಾಗಿ ಬೇಯುತ್ತೆ. ಸಾಫ್ಟಾ ಗರಿ ಗರಿನ ಯಾವ ಥರ ಆದರೂ ಮಾಡ್ಕೋಬೋದು ನೀವು, ತೊಂದರೆ ಇಲ್ಲ. ನೋಡಿ ಇವಾಗ ಇನ್ನೊಂದು ತಟ್ಟಿ ಹಾಕಿದ್ದೀನಿ ನಾನು, ನೋಡಿದ್ರಲ್ಲ. ಬನ್ನಿ ಇವಾಗ ಟಿಫನ್ ಮಾಡೋ ಟೈಮು, ಸರ್ವ್ ಮಾಡ್ತಾಯಿದ್ದೀನಿ ನಾನು. ಅಕ್ಕಿ ರೊಟ್ಟಿ ಹಾಕ್ಕೊಂಡು ನಾನು ಚಟ್ನಿ ಮಾಡ್ಕೊಂಡಿದ್ದೆ. ಚಟ್ನಿ ಮಾಡಿ ಜೊತೆಗೆ ತುಪ್ಪ ಹಾಕಿ ಸರ್ವ್ ಮಾಡಿದ್ರೆ ನಮ್ಮ ರುಚಿಯಾದ ಇದ್ಕಿದ ಬೇಳೆ ಮಸಾಲ ಅಕ್ಕಿ ರೊಟ್ಟಿ ರೆಡಿಯಾಗುತ್ತೆ ಫ್ರೆಂಡ್. ನೋಡಿದ್ರಲ್ಲ ಹೇಗಿದೆ ಅಂತ ಇವತ್ತಿನ ರೆಸಿಪಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಓಕೆ ಫ್ರೆಂಡ್, ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.